ಚಳಿಗಾಲ ಬಂತು ಅಂದರೆ ನಮ್ಮ ಮನೆಗಳಲ್ಲಿ ಕಾಣುವಂಥ ಒಂದು ವಿಚಿತ್ರ ದೃಶ್ಯ ಅಂದರೆ ಅದು ತೆಂಗಿನ ಎಣ್ಣೆ ಹೆಪ್ಪುಗಟ್ಬಿಡುತ್ತೆ. ಸೊ ಎಷ್ಟೇ ನಾವು ಆಚೆ ಸುರಿಯೋಕ್ಕೆ ಟ್ರೈ ಮಾಡಿದ್ರು ಅದು ಅದು ಆಚೆ ಬರೋದಿಲ್ಲ. ತೆಂಗಿನ ಎಣ್ಣೆ ಹೆಪ್ಪುಗಡ್ತು ಅಂದರೆ ಚಳಿಗಾಲ ಬಂದಿದೆ ಅಂತಲೇ ಅರ್ಥ. ಆದರೆ ಮನೆಯಲ್ಲಿರೋ ಬೇರೆ ಎಣ್ಣೆಗಳು, ಬಾದಾಮಿ ಎಣ್ಣೆ, ಸೂರ್ಯಕಾಂತಿ ಎಣ್ಣೆ, ಕಡಲೆ ಬೀಜದ ಎಣ್ಣೆ, ಇದೆಲ್ಲ ದ್ರವ ರೂಪದಲ್ಲೇ ಇರುತ್ತೆ. ಅವುಗಳು ಮಾತ್ರ ಹೆಪ್ಪುಗಟ್ಟೋದಿಲ್ಲ. ತೆಂಗಿನ ಎಣ್ಣೆನೇ ಏಕೆ ಹೆಪ್ಪುಗಟ್ಟುತ್ತೆ ಅಂತ ಅದ್ರ ಹಿಂದೆ ಇರೋ ಸೈಂಟಿಫಿಕ್ ರೀಸನ್ ನೋಡೋದಾದರೆ, ಎಣ್ಣೆಗಳಲ್ಲಿ ಎರಡು ರೀತಿಯ ಕೊಬ್ಬನ್ನು ಹೊಂದಿರುತ್ತೆ, ಸ್ಯಾಚುರೇಟೆಡ್ ಕೊಬ್ಬು, ಅಪರ್ಯಾಪ್ತ ಕೊಬ್ಬು. ತೆಂಗಿನ ಎಣ್ಣೆಯಲ್ಲಿ ಸ್ಯಾಚುರೇಟೆಡ್ ಕೊಬ್ಬು ಸುಮಾರು ನೈಂಟಿ ಪರ್ಸೆಂಟ್ ಅಷ್ಟು ಇರೋದ್ರಿಂದ ಅವು ಒಂದಕ್ಕೊಂದು ಅಂಟ್ಕೊಂಡು ಗಟ್ಟಿಯಾಗುತ್ತೆ. ನಮ್ಮ ವಾತಾವರಣದಲ್ಲಿರೋ ಟೆಂಪ್ರೇಚರ್ ಇಪ್ಪತ್ತೈದರಿಂದ ಇಪ್ಪತ್ನಾಲ್ಕು ಡಿಗ್ರಿ ಕಮ್ಮಿ ಆಗಿದ ತಕ್ಷಣವೇ ತೆಂಗಿನ ಎಣ್ಣೆ ಹೆಪ್ಪುಗಟ್ಬಿಡುತ್ತೆ. ಬಟ್ ಬೇರೆ ಎಣ್ಣೆಗಳು ಬೇರೆ ಎಣ್ಣೆಗಳಲ್ಲಿ ಅಪರ್ಯಾಪ್ತ ಕೊಬ್ಬು ಜಾಸ್ತಿ ಇರೋದ್ರಿಂದ ಅವು ಘನರೂಪಕ್ಕೆ ಬರಬೇಕು ಅಂದರೆ ವಾತಾವರಣದಲ್ಲಿರೋ ಟೆಂಪ್ರೇಚರ್ ಹದಿನೇಳು ಡಿಗ್ರಿಗೆ ಇಳಿಬೇಕಾಗತ್ತೆ. ತೆಂಗಿನ ಎಣ್ಣೆ ಹೆಪ್ಪುಗಟ್ತಾ ಇದೆ ಅಂದರೆ ಅದರ ಅರ್ಥ ತೆಂಗಿನ ಎಣ್ಣೆ ತುಂಬ ಪ್ಯೂರ್ ಆಗಿದೆ ಅಂತ, ಅದಕ್ಕೆ ಯಾವುದೇ ಥರ ಕೆಮಿಕಲ್ ಮಿಕ್ಸ್ ಆಗಿಲ್ಲ. ತೆಂಗಿನ ಎಣ್ಣೆ ಯಾವುದಾದ್ರೂ ಕೆಮಿಕಲ್ ಮಿಕ್ಸ್ ಆಗಿದ್ರೆ ಅದು ಹೆಪ್ಪುಕಟ್ಟೋದಿಲ್ಲ. ಹೆಪ್ಪುಕಟ್ಟಿರೋ ಎಣ್ಣೆನ ಡೈರೆಕ್ಟಾಗಿ ಬಿಸಿ ಮಾಡೋದಕ್ಕಿಂತ ಆ ಡಬ್ಬಿನ ಬಿಸಿನೀರಲ್ಲಿ ಇಟ್ಟು ಕರಗಿಸೋದ್ರಿಂದ ಅದರಲ್ಲಿರೋ ಪೋಷಕಾಂಶಗಳು ಹಾಗೆ ಉಳ್ಕೊಳ್ಳುತ್ತೆ. ಅದನ್ನು ಬಳಸೋದ್ರಿಂದ ತುಂಬಾ ಒಳ್ಳೆಯದು.